ಹಾಯ್, ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರೋ ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಹೆಲ್ತ್ ಎಲ್ರಿಗೂ ಇಂಪಾರ್ಟೆಂಟ್ ಅಲ್ವಾ? ಯಾರಿಗೆ ಇಂಪಾರ್ಟೆಂಟ್ ಇಲ್ಲ ಹೇಳಿ? ಹೆಲ್ತ್ ಅಂತ ಬಂದಾಗ ಗಂಡಿಗಿಂತ ಹೆಣ್ಣಲ್ಲೇ ಜಾಸ್ತಿ ಸಮಸ್ಯೆಗಳು ಕಾಣ್ತಾ ಇರೋದು. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಮ್ಮ ವೆಸ್ಟೇಜ್ ಒಂದು ಒಳ್ಳೆಯ ಪ್ರಾಡಕ್ಟನ್ನು ಲಾಂಚ್ ಮಾಡಿದೆ. ಇದೇ ಶತಾವರಿ ಮ್ಯಾಕ್ಸ್. ಈ ಶತಾವರಿ ಮ್ಯಾಕ್ಸಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಶತಾವರಿ, ಅಶೋಕ, ಲಿಕೋರಿಸ್. ಇಲ್ಲಿ ಶತಾವರಿಯನ್ನು ಸಾವಿರಾರು ವರ್ಷಗಳಿಂದ ಆಯುರ್ವೇದದಲ್ಲಿ ಸ್ತ್ರೀ ಸಂತಾನೋತ್ಪತ್ತಿ ಟಾನಿಕ್ ಆಗಿ ಬಳಸಲಾಗುತ್ತದೆ. ಮಹಿಳೆಯರ ಆರೋಗ್ಯವನ್ನು ಉತ್ತೇಜಿಸುವಲ್ಲಿ ಮತ್ತು ಹಾರ್ಮೋನ್ ಬ್ಯಾಲೆನ್ಸರ್ ಆಗಿ ಅದರ ಹಲವಾರು ಪ್ರಯೋಜನಗಳ ಕಾರಣದಿಂದಾಗಿ ಇದನ್ನು ಗಿಡಮೂಲಿಕೆಗಳ ರಾಣಿ ಎಂದು ಕರೀತಾರೆ. ಇದು ಹದಿಹರೆಯದಿಂದ ಋತುಬಂಧದವರೆಗೆ ಸ್ತ್ರೀ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಇದು ಪ್ರೀ ಮೆನ್ಸ್ಟ್ರುವಲ್ ಸಿಂಡ್ರೋಮ್ ರೋಗಲಕ್ಷಣಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಅನಿಯಮಿತ ಚಕ್ರಗಳು ಮತ್ತು ಸಂಬಂಧಿತ ಹಾರ್ಮೋನ್ ಮಟ್ಟವನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಅಶೋಕ ಬಂದು ನಮ್ಮ P C O D menstruation cycle ಆಗಿರ್ಬೋದು, ಹೆವಿ ಬ್ಲೀಡಿಂಗ್ ಪೇನ್ ಆಗಿರ್ಬೋದು, ಯಾವುದೇ ಇಶ್ಯೂಸ್ ಪ್ರಾಬ್ಲಮ್ಸ್ ಇರೋದ್ರೂ ಸಾಲ್ವ್ ಮಾಡೋದ್ರಲ್ಲಿ ಸಪೋರ್ಟ್ ಮಾಡುತ್ತದೆ. ನೆಕ್ಸ್ಟ್ ಲಿಕೋರಸ್ ಬಂದು ಪಿ ಸಿ ಓಸ್ ಅಂತಹ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದ್ರಲ್ಲಿ ಸಪೋರ್ಟ್ ಮಾಡುತ್ತದೆ. ಹಾಗಾದರೆ ಶತಾವರಿಯ ಪ್ರಯೋಜನಗಳೇನು ಅನ್ನೋದನ್ನು ಒಂದೊಂದಾಗಿ ತಿಳಿಯೋಣ ಬನ್ನಿ. ಸಹಜ ಗರ್ಭಾಶಯದ ರಕ್ತಸ್ರಾವಕ್ಕೆ ಶತಾವರಿಯ ಪ್ರಯೋಜನಗಳೇನು? ಶತಾವರಿಯು ಅಸಾಮಾನ್ಯ ಗರ್ಭಾಶಯದ ರಕ್ತಸ್ರಾವದಂತಹ ಮಹಿಳೆಯರಲ್ಲಿ ಸ್ತ್ರೀರೋಗ ಅಸ್ವಸ್ಥತೆಗಳನ್ನು ನಿರ್ವಹಿಸಲು ಉಪಯುಕ್ತವಾಗಿದೆ. ಅಸಾಮಾನ್ಯ ಗರ್ಭಾಶಯದ ರಕ್ತಸ್ರಾವ ಅಥವಾ ಭಾರೀ ಮುಟ್ಟಿನ ರಕ್ತಸ್ರಾವವನ್ನು ನಿಯಂತ್ರಿಸುತ್ತದೆ. ಮಧುಮೇಹಕ್ಕೆ ಶತಾವರಿಯ ಪ್ರಯೋಜನಗಳೇನು? ಶತಾವರಿ ಮಧುಮೇಹದ ನಿರ್ವಹಣೆಯಲ್ಲಿ ಪ್ರಯೋಜನಕಾರಿಯಾಗಿದೆ. ಇದು ರಕ್ತದಲ್ಲಿನ ಗ್ಲುಕೋಸ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಜೀವಕೋಶಗಳು ಮತ್ತು ಅಂಗಾಂಶಗಳಿಂದ ಗ್ಲುಕೋಸ್ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸುತ್ತದೆ. ಶತಾವರಿ ಪ್ಯಾಂಗ್ ಪ್ಯಾಂಕ್ರಿಯಾಟಿಕ್ ಬೀಟಾ ಕೋಶಗಳಿಂದ ಇನ್ಸುಲಿನ್ ಸ್ರವಿಕೆಯನ್ನು ಸುಧಾರಿಸುತ್ತದೆ. ಶತಾವರಿ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಸಹ ಹೊಂದಿದೆ. ಇದು ಮಧುಮೇಹದ ಸಂಬಂಧಿತ ತೊಡಕುಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಬುದ್ಧಿಮಾಂದ್ಯತೆಗಾಗಿ ಶತಾವರಿಯ ಪ್ರಯೋಜನಗಳೇನು? ಬುದ್ಧಿಮಾಂದ್ಯತೆಯ ನಿರ್ವಹಣೆಯಲ್ಲಿ ಶತಾವರಿ ಪ್ರಯೋಜನಕಾರಿಯಾಗಿದೆ. ಇದು ನರ್ವಿನ್ ಟಾನಿಕ್ ಆಗಿದೆ. ಇದು ಉತ್ಕರ್ಷಣ ನಿರೋಧಕ, ಉರಿಯೂತದ ಮತ್ತು ನ್ಯೂರೋಪ್ರೊಟೆಕ್ಟಿವ್ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ನರಕೋಶಗಳ ಹಾನಿಯನ್ನು ತಡೆಯುತ್ತದೆ. ಹಾಗಾಗಿ ಶತಾವರಿಯು ಬುದ್ಧಿಮಾಂದ್ಯತೆಯಲ್ಲಿ ತುಂಬ ಪ್ರಯೋಜನಕಾರಿಯಾಗಿದೆ.
ಹೊಟ್ಟೆ ಹುಣ್ಣುಗಳಿಗೆ ಶತಾವರಿಯ ಪ್ರಯೋಜನಗಳೇನು? ಶತಾವರಿ ಹೊಟ್ಟೆಯ ಹುಣ್ಣನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ, ಏಕೆಂದರೆ ಹೈಪರ್ ಅಸಿಡಿಟಿಯು ಹೊಟ್ಟೆಯ ಹುಣ್ಣಿಗೆ ಪ್ರಾಥಮಿಕ ಕಾರಣಗಳಲ್ಲಿ ಒಂದಾಗಿದೆ ಮತ್ತು ಆಯುರ್ವೇದದಲ್ಲಿ ಪಿತ್ತವು ಹೈಪರ್ ಅಸಿಡಿಟಿಯನ್ನು ಉಲ್ಬಣಗೊಳಿಸುತ್ತದೆ. ಶತಾವರಿಯ ಪುಡಿಯ ನಿಯಮಿತ ಸೇವನೆಯು ಹೊಟ್ಟೆಯಲ್ಲಿ ಆಮ್ಲದ ಮಟ್ಟವನ್ನು ಕಡಿಮೆ ಮಾಡಿ ತ್ವರಿತವಾಗಿ ಗುಣಪಡಿಸಲು ಸಹಾಯ ಮಾಡುತ್ತದೆ. ಅತಿಸಾರಕ್ಕೆ ಶತಾವರಿಯ ಪ್ರಯೋಜನಗಳೇನು? ಅತಿಸಾರದ ನಿರ್ವಹಣೆಯಲ್ಲಿ ಶತಾವರಿ ತುಂಬ ಪ್ರಯೋಜನಕಾರಿಯಾಗಿದೆ. ಇದು ಆಲ್ಕಲಾಯ್ಡ್ಗಳು, ಸಪೋನಿನ್ಗಳು ಮತ್ತು ಫ್ಲೇವನಾಯ್ಡ್ಗಳಂತಹ ಫೈಟೋಕೆಮಿಕಲ್ಗಳನ್ನು ಹೊಂದಿರುತ್ತದೆ. ಅದು ಆಂಟಿಮೈಕ್ರೋಬಿಯಲ್ ಮತ್ತು ಅತಿಸಾರ ವಿರೋಧಿ ಚಟುವಟಿಕೆಗಳನ್ನು ಹೊಂದಿದೆ. ಇದು ಜೀರ್ಣಾಂಗ ವ್ಯೂಹದ ಉದ್ದಕ್ಕೂ ಆಹಾರದ ಹೆಚ್ಚಿದ ಚಲನೆಯನ್ನು ತಡೆಯುತ್ತದೆ. ಇದು ಅತಿಸಾರಕ್ಕೆ ಸಂಬಂಧಿಸಿದ ದ್ರವಗಳ ನಷ್ಟವನ್ನು ಕಡಿಮೆ ಮಾಡುತ್ತದೆ. ವಾಯುಮಾರ್ಗಗಳ ಉರಿಯೂತಕ್ಕೆ ಬ್ರಾಂಕೈಟಿಸ್ ಅಂದರೆ ಶತಾವರಿಯ ಪ್ರಯೋಜನಗಳೇನು? ಬ್ರಾಂಕೈಟಿಸ್ನಂತಹ ಉಸಿರಾಟದ ವ್ಯವಸ್ಥೆಯ ಸಮಸ್ಯೆಗಳ ಲಕ್ಷಣಗಳನ್ನು ನಿಯಂತ್ರಿಸಲು ಶತಾವರಿ ಸಹಾಯ ಮಾಡುತ್ತದೆ, ಏಕೆಂದರೆ ಉಸಿರಾಟದ ಸಮಸ್ಯೆಗಳಲ್ಲಿ ಒಳಗೊಂಡಿರುವ ಮುಖ್ಯ ದೋಷಗಳು ವಾತ ಮತ್ತು ಕಫ. ವಿಟಿಯೇಟೆಡ್ ವಾತವು ಶ್ವಾಸಕೋಶದಲ್ಲಿ ವಿಕೃತ ಕಫ ದೋಷದೊಂದಿಗೆ ಸೇರಿಕೊಂಡು ಉಸಿರಾಟದ ಹಾದಿಯಲ್ಲಿ ಅಡಚಣೆಯನ್ನು ಉಂಟುಮಾಡುತ್ತದೆ. ಇದು ಬ್ರಾಂಕೈಟಿಸ್ಗೆ ಕಾರಣವಾಗುತ್ತದೆ. ಶತಾವರಿ ವಾತ ಕಫವನ್ನು ಸಮತೋಲನಗೊಳಿಸಲು ಮತ್ತು ಉಸಿರಾಟದ ಹಾದಿಯಲ್ಲಿನ ಅಡಚಣೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇದರ ರಸಾಯನ ಗುಣದಿಂದಾಗಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆತಂಕಕ್ಕೆ ಶತಾವರಿಯ ಪ್ರಯೋಜನಗಳೇನು? ಆತಂಕದ ಲಕ್ಷಣಗಳನ್ನು ನಿರ್ವಹಿಸಲು ಶತಾವರಿ ಉಪಯುಕ್ತವಾಗಿ. ಆಯುರ್ವೇದದ ಪ್ರಕಾರ ವಾತದೋಷವು ಕ್ರಮವಾಗಿ ದೇಹ ಮತ್ತು ನರಮಂಡಲದ ಎಲ್ಲ ಚಲನೆ ಮತ್ತು ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಆತಂಕಕ್ಕೆ ಕಾರಣ ಮುಖ್ಯವಾಗಿ ವಾತ ಅಸಮತೋಲನ. ಶತಾವರಿ ವಾತವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ನರಮಂಡಲದ ಮೇಲೆ ಶಾಂತಗೊಳಿಸುವ ಪರಿಣಾಮವನ್ನು ನೀಡುತ್ತದೆ. ಇದು ಉತ್ತಮ ನಿದ್ರೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಆಲ್ಕೋಹಾಲ್ ಹಿಂಪಡೆಯಲು ಶತಾವರಿಯ ಪ್ರಯೋಜನಗಳೇನು? ಆಲ್ಕೋಹಾಲ್ ಹಿಂತೆಗೆದುಕೊಳ್ಳುವಿಕೆಯನ್ನು ಸರಾಗಗೊಳಿಸುವಲ್ಲಿ ಶತಾವರಿ ಪ್ರಯೋಜನಕಾರಿಯಾಗಿದೆ. ಇದು ಅಡಾಪ್ಟೋಜೆನಿಕ್ ಕ್ರಿಯೆಯನ್ನು ಹೊಂದಿದೆ. ಇದು ಆಲ್ಕೋಹಾಲ್ ವಾಪಸಾತಿಗೆ ಸಂಬಂಧಿಸಿದ ವಾಪಸಾತಿ ರೋಗಲಕ್ಷಣಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಎದೆಹಾಲು ಉತ್ಪಾದನೆಯನ್ನು ಹೆಚ್ಚಿಸಲು ಶತಾವರಿಯ ಪ್ರಯೋಜನಗಳೇನು? ಹಾಲುಣಿಸುವ ತಾಯಂದಿರಿಗೆ, ವಿಶೇಷವಾಗಿ ಎದೆಹಾಲಿನ ಅಸಮರ್ಪಕ ಉತ್ಪಾದನೆಯ ಸಮಸ್ಯೆಯನ್ನು ಎದುರಿಸುತ್ತಿರುವವರಿಗೆ ಶತಾವರಿ ತುಂಬ ಉಪಯೋಗವಾಗಿದೆ. ಎದೆಹಾಲು ಉತ್ಪಾದನೆಯನ್ನು ಸುಧಾರಿಸುವಲ್ಲಿ ಶತಾವರಿಯು ತುಂಬ ಪ್ರಯೋಜನಕಾರಿಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you for watch.